ನಮಸ್ಕಾರ cherkady ಸುಲೋಚನಾ ಶೆಟ್ಟಿ ಕೊಡವೂರ್ನವರೇ.
ನಮಸ್ಕಾರ.
ನೀವು ಸ್ವಮೂತ್ರವೆಂಬ ಅಮೃತ ಮಹಿಮೆ ಬಗ್ಗೆ ತುಂಬ ಗೊತ್ತಿದೆ ನಿಮಗೆ. ಆದರೆ ಎಕ್ಸ್ಪೆರಿಮೆಂಟಿಗಾಗಿ ನೀವು ಸ್ವಮೂತ್ರ ಕುಡಿದಿದ್ದೀರಿ. ಅದನ್ನು ಸೇವಿಸಿ ಏನೆಲ್ಲ ಉತ್ತಮ ಅಂಶ ನೀವು ಕಂಡಿದ್ದೀರಿ?
ನನಗೆ ಒಂದು 13ನೇ ಇಸುವಿಂದ ಈ ಪುಸ್ತಕ ಬರೆಯುವುದರಿಂದ, ಅದರ ಮೊದಲು ಏನಾದರೂ ತೊಂದರೆ ಆದಾಗ ಮಾತ್ರ ಉಪಯೋಗಿಸ್ತಿದ್ದೆ. ಸಾಮಾನ್ಯವಾಗಿ ನಮ್ಮ ಅಮ್ಮ ಎಲ್ಲ ಆಯುರ್ವೇದದಲ್ಲಿಯೇ ನಮ್ಮನ್ನು ಮುಂದೆ ತಂದದ್ದು 10 ಮಕ್ಕಳನ್ನು. ನಾನು ಆರೋಗ್ಯವಂತಳಾಗಿದ್ದೆ. ನಾನು ಈ 13ನೇ ಇಸವಿಯಿಂದ ಇವತ್ತಿನ ತನಕವೂ ನಾನು ಸೇವನೆ ಮಾಡ್ತೇನೆ. ಅದರಿಂದ ಏನು ಬೆನಿಫಿಟ್ ಅಂತ ಅದು ಅವರವರು ಮಾಡಿದವರಿಗೆ ಗೊತ್ತು. ಯಾಕಂದರೆ ತುಂಬ ಶಕ್ತಿಯುತವಾಗಿದೆ ಅದು, ತುಂಬ. ಆಮೇಲೆ ಎಲ್ಲದಕ್ಕೂ ಆಗ್ತದೆ. ನಿಮ್ಮ ಒಳಗಿನ ಪಾರ್ಟ್ಗಳು ನಮಗೆ ಕಾಣೋದಿಲ್ಲ, ಆ ಎಲ್ಲ ಪಾರ್ಟುಗಳನ್ನು ಸರಿಪಡಿಸ್ತದೆ ಅನ್ನೋದು ನನಗೆ ವೈಜ್ಞಾನಿಕವಾಗಿ ಹೇಗೆ ಗೊತ್ತಾಯ್ತು ಹೇಳಿದರೆ, ಮತ್ತು ಎಷ್ಟೋ cancer, ಅಲ್ಸರ್, ಟ್ಯೂಮರ್. ನನ್ನದು ಫ್ರೆಂಡ್ ಒಬ್ಬಳಿದ್ಲು, ಅವಳು ಮಹಾ ಸ್ವಚ್ಛತೆ ಅಂದರೆ ಸಾಯ್ತಾಳೆ. ಅವಳು ಒಂದು 1.5 ಇಂಚಿನ ಸಾಧಾರಣ 1.5 1.25 ಇಂಚಿನಷ್ಟು ಅವಳಿಗೆ ಒಂದು ಟ್ಯೂಮರ್ ಇತ್ತು ಹಿಂಬದಿಯಲ್ಲಿ, ಹಿಂದಲೆಯಲ್ಲಿ. ಅದಕ್ಕೆ ನಾನು ಹೇಳಿದೆ, ನಿನಗೆ ಬೇರೆ ಯಾವ doctor ಸಹ ನೀನು ಅದನ್ನು ಓಪನ್ ಮಾಡಿದರೆ ಆಗೋದಿಲ್ಲ ಬದುಕಲಿಕ್ಕೆ, ನೀನು ಮೂತ್ರ ಸೇವನೆ ಮಾಡು ಅಂತ. ನೋಡುವ ಅಂತ ಅವಳು ಮಾಡಿದ್ಲು. ಮತ್ತು ಅದರೊಟ್ಟಿಗೆ ನಾನು ಅದರಿಗೆ ಸಪೋರ್ಟ್ ಮಾಡುವಂತಹ ಗರಿಕೆ ಹುಲ್ಲು ಇದನ್ನೆಲ್ಲ ಹೇಳಿದೆ ಅವಳಿಗೆ. ಮತ್ತು ಹಚ್ಚುವಾಗ ಅದರ ಆ ಇದ್ದಲ್ಲಿ ಹಚ್ಚುವಾಗ ಅದರೊಟ್ಟಿಗೆ ಬೇರೆ ಹುತ್ತದ ಮಣ್ಣು ಅದನ್ನು ಚಂದ ಮಾಡಿ, ಈಗ ಮಿಲ್ತಾನಿ ಮುಟ್ಟಿ ಅಂತ ಈ ಮಕ್ಕಳೆಲ್ಲ ಸೌಂದರ್ಯಕ್ಕಂತ ಉಪಯೋಗಿಸ್ತಾರೆ, ಅದಕ್ಕೆ ಸ್ವಲ್ಪ ಕೆಮಿಕಲ್ ಹಾಕಿರ್ಬೋದು, ಅದು ಅದರದ್ದೇ ಮಣ್ಣು. ಅದು ಮಾರುತಿ ಶಾಲೆ ಎಲ್ಲ ಉಂಟಲ್ಲ, ಅದು ಕುಡಿದ್ರೆ ಮಾತ್ರ ಕಲಿಸುವುದಿಲ್ಲದ್ರೆ ಕುಡಿಯೋದಿಲ್ಲ. ಕುಡಿಬೇಕು ಮಾತ್ರ ಅಲ್ಲ, ನಾವು ಹೊರಗೆ ಎಲ್ಲೂ ಇದನ್ನು ಹೇಳೋದಿಲ್ಲ ಅಂತ ಓದು ತಗೊಳ್ಬೇಕು ಅವರು.
ಸ್ವಮೂತ್ರ ಸೇವನೆ ಶ್ರೇಷ್ಠ ಎನ್ನುತ್ತೀರಿ ನೀವು. ಅದರಿಂದ ಏನೆಲ್ಲ ಆರೋಗ್ಯದ ಮೇಲೆ ಉಪಯೋಗ ಇದೆ?
ಸ್ವಮೂತ್ರ ಶ್ರೇಷ್ಠ ಮಾತ್ರ ಅಲ್ಲ, ಅದು ಅತಿ ಶ್ರೇಷ್ಠ. ವೇದಗಳನ್ನು ಯಾರು ಮಾಡಿದ್ದು ಎಷ್ಟು ವರ್ಷ ಹಿಂದೆ, ಅದರಲ್ಲಿ ಉಲ್ಲೇಖ ಇದೆ. ಅಥರ್ವಣ ವೇದದಲ್ಲಿ ಶಿವಾಂಬು ಕಲ್ಪ ಅಂತ ಒಂದು ಉಲ್ಲೇಖ ಉಂಟು, ಒಂದು ಘಟಕ ಉಂಟು. ಅದು ಅಲ್ಲಿ ಹೇಳುವಾಗ ಯಾರು ಈಶ್ವರನ ಹತ್ರ ಪಾರ್ವತಿ ಕೇಳ್ತಾಳೆ, ಈ ಘನ ಕಾಯಿಲೆಯಲ್ಲಿ ಭೂಲೋಕದಲ್ಲಿರುವ ಜನರು ಬಹಳ ಕಷ್ಟಪಡ್ತಿದ್ದಾರೆ, ಇದಕ್ಕೆ ಏನಾದರೂ ಒಂದು ನಿನ್ನ ಹತ್ರ ರೆಮಿಡಿ ಇಲ್ವಾ, ಪರಿಹಾರ ಇಲ್ವಾ ಅಂತ ಕೇಳುವಾಗ ಅವ ಹೇಳ್ತಾನೆ, ಎಲ್ಲೆಲ್ಲೆಲ್ಲೆಲ್ಲೆಲ್ಲ ಹುಡುಕ್ತಾರಲ್ಲ, ಹುಡುಕ್ಲಿ ಅವನಲ್ಲೇ ಉಂಟು, ಮನುಷ್ಯನ ಒಳಗೇ ಉಂಟು, ಅದು ಹೊರಗೆ ಬರ್ತದೆ. ಅದು ಸೇವನೆ ಮಾಡಿದರೆ ಮಾತ್ರ ಶಿವಾಂಬುವನ್ನು ಅವರಿಗೆ ಯಾವ ಕಾಯಿಲೆ ಸಹ ಬರುವುದಿಲ್ಲ ಅಂತ ಹೇಳಿದರು. ಸಮಾಜದವರು ಒಂದು ಕನ್ನಡದಲ್ಲಿ ಪ್ರಿಂಟ್ ಮಾಡಿದ ಒಂದು ಇದನ್ನು ನೋಡುವಾಗ ಅದರಲ್ಲಿ ಉಂಟು, ನಿನ್ನ ದೇಹದಿಂದ ಬರುವ ಇದನ್ನು ನೀನೇ ಸೇವನೆ ಮಾಡು ಅಂತ. ಆಗ ನನಗೆ ತುಂಬ ನಂಬಿಕೆ ಬಂತು. ನನ್ನ ಅಜ್ಜಿ ಸಣ್ಣಂದಿನಿಂದ ಸಹ ಅದನ್ನು ಮಾಡ್ತಾಯಿದ್ರು, ಅದನ್ನು ನೋಡ್ತಿದ್ದೆ ನಾನು ಕದ್ದು ಕದ್ದು. ಎಲ್ಲಿಯವರೆಗಂದರೆ ಒಂದು ಈಗ ಹೇಳಿದರೆ ಅಸಹ್ಯ ಅನಿಸ್ಬೋದು ಯಾರಿಗೆ, ಅವರು ಒಳ ಉಡುಪನ್ನು ಸಹ ತೊಳೆದ ಮೇಲೆ ಮುಖ ಒರೆಸ್ಕೊಳ್ತಿದ್ರು. ನಾನು ಎಡೆಬಿಡದೆ ಅವ್ರ ಹತ್ರ ಕೇಳಿದೆ, ನಿಮ್ಮ ಒಂದು ಕಲೆ ಉಳಿಯೋದಿಲ್ಲ, ಪಿಂಪಲ್ ಆಗೋದಿಲ್ವಾ ಅಂತೆಲ್ಲ ಹೇಳಿದರು. ಅದರ ಬಗ್ಗೆ ನನಗೆ ಒಂದು ಕುತೂಹಲ, ಸಿಕ್ಕಾಪಟ್ಟೆ ಕುತೂಹಲ ಉಂಟಾಯಿತು. ಹಾಗಾಗಿ ನಾನು ಅದನ್ನು ಸ್ಟಡೀಸನ್ನು ಶುರು ಮಾಡಿದೆ. ಮೊರಾರ್ಜಿ ದೇಸಾಯಿ ಅವರು ಒಬ್ಬರೇ ನನ್ನ ಸ್ಟಡೀಸಲ್ಲಿ ಬಾಯ್ಬಿಟ್ಟು ಹೇಳಿದವರು ಸಭೆಯಲ್ಲಿ.
ನಿಮ್ಮ ಅಜ್ಜಿ ಹೆಸರೆಂತ? ನಾಗಮ್ಮ ಹೆಗ್ಗಡ್ತೆ.
ನಾಗಮ್ಮ ಹೆಗ್ಗಡೆ, cherkady ದೊಡ್ಡ ಮನೆ.
ನೀವೀಗ ಸಾಧಾರಣ ಎಷ್ಟು ಜನರಿಗೆ ಸ್ವಮೂತ್ರ ಸೇವಿಸಿ ಅಂತ ಉಪದೇಶ ಮಾಡಿ ಕಾಯಿಲೆ ಗುಣಪಡಿಸಿದ್ದೀರಿ?
ಮೊದಲೆಲ್ಲ ಸುರಿನಲ್ಲಿ ಬರೆದಾಗ ನಾನು ಈ ಸುಮ್ಮನೆ ಗುಟ್ಟು ಗುಟ್ಟಲ್ಲಿ ಹೇಳ್ತಿದ್ದೆ, ನಾನು ಸಹ ಮಾಡಿ ಗುಣ ಆದದ್ದು ನೋಡಿ ನನಗೆ ಧೈರ್ಯ ಬಂತು. ಆಮೇಲೆ ನಾನು ಭಾಳ ಡೀಪಾಗಿ ಸ್ಟಡಿ ಮಾಡಬೇಕಿದ್ದನ್ನಂತ ಶುರು ಮಾಡಿ, ದೇಶದಲ್ಲಿ ಯಾರು, ನಮ್ಮ ದೇಶದಲ್ಲಿ, ಹೊರದೇಶದಲ್ಲಿ, ಯಾವ್ಯಾವ ದೇಶದಲ್ಲಿ ಯಾವ್ಯಾವ ಡಾಕ್ಟ್ರುಗಳು ಇದರ ಬಗ್ಗೆ ಏನಾದರೂ ಮಾಡಿದಾರಾ ಅಂತ ಹುಡುಕುವಾಗ ಅನೇಕ ಡಾಕ್ಟ್ರುಗಳು ಖಂಡಿತ ಮಾಡಿದ್ದಾರೆ, ಪುಸ್ತಕಗಳನ್ನು ಬರೆದಿದ್ದಾರೆ ಅವರೆಲ್ಲ.
ಈಗ ನೋಡಿ, ದೇಹದ ತ್ಯಾಜ್ಯ ವಸ್ತು ಮಲ, ಮೂತ್ರ, ಕಫ, ಬೆವರು.
ಹಾಂ
ಇದರಲ್ಲಿ ಮೂತ್ರ ಶ್ರೇಷ್ಠ ಮತ್ತು ಸ್ವಮೂತ್ರಪಾನ ಶ್ರೇಷ್ಠ ಯಾಕೆ?
ಯಾಕಂದರೆ ಅದು ಅದರದ್ದು ಗೊತ್ತಿಲ್ಲ ಯಾರಿಗೂ. ಯಾವುದೇ ಗೊತ್ತಿಲ್ಲದ ವಿಚಾರವನ್ನು ನಾವು ಯಾರೇ ಆಗಲಿ ಮನುಷ್ಯರು, ನಮಗೆ ಗೊತ್ತಿಲ್ಲದ ವಿಚಾರದಲ್ಲಿ ಅದು ಅಲ್ಲ ಅಂತ ಅಲ್ಲಗಳಿಲಿಕ್ಕೆ ಹೋಗಬಾರ್ದು. ಅದರ ಅನುಭವವನ್ನು ಪಡ್ಕೊಂಡವರಿಗೆ ಮಾತ್ರ ಗೊತ್ತಾಗ್ತದೆ ಎಷ್ಟು ಉತ್ತಮ ಅದು ಅಂತ. ಸೊ ನಾನು ಸ್ವತಃ ಮಾಡಿ ನೋಡಿದ್ದೇನೆ. ಆಕ್ಸಿಡೆಂಟ್ ಆದಾಗ ಬೆಲ್ಟ್ ಹಾಕ್ಕೊಂಡು, ಇಲ್ಲದಿದ್ರೆ ಸ್ಪೈನಲ್ ಕಾರ್ಡಿಗೆ ನನಗೆ ಇದಾಗಿತ್ತು, ಅದನ್ನು ಅದರಲ್ಲೇ ಗುಣ ಮಾಡ್ಕೊಂಡು ನನ್ನ ಸ್ವಂತ.
ಸ್ವಂತ.
ಮತ್ತು ನನ್ನ ಮಕ್ಕಳಿಗೆ 40 ವರ್ಷ ತನಕ ಒಬ್ಬರಿಗೆ ಒಂದು ಚಮಚೆ ಮದ್ದು ಕೊಟ್ಟಿಲ್ಲ ನಾನು. ಸಣ್ಣವನನ್ನು ಒಂದು ನಾನು ಮಣಿಪಾಲದಲ್ಲಿ ಹಾಸ್ಪಿಟಲ್ನಲ್ಲಿ ಬದುಕುವುದಿಲ್ಲ ಅಂತ ಎಲ್ಲ ಡಾಕ್ಟ್ರುಗಳು ಕೈ ಮೇಲೆ ಎತ್ತಿದ ಮೇಲೆ ಮೂತ್ರಕೋಶದಿಂದ ಹೊರಗೆ ಬಿಟ್ಟ ಪೈಪ್ನಲ್ಲಿ ಬಿಟ್ಟದಲ್ಲಿಂದ 50 ml ಇತ್ತು, ಅದನ್ನು ಕುಡಿಸಿ 25 ನಿಮಿಷದಲ್ಲಿ ಒಂದು ಡ್ರಾಪ್ ಕಿಡ್ನಿಯಿಂದ ಕೆಳಗೆ ಮೂತ್ರ ಬಿತ್ತು. ಅದನ್ನು ಧೈರ್ಯವಾಗಿ ಮತ್ತೆ ಕುಡಿಸ್ತಾ ಅಲ್ಲಿಂದ ನಾನು ಮಗುವನ್ನು ತಂದಿದ್ದೇನೆ. ಡಾಕ್ಟ್ರುಗಳು ಇದು ಮಿರಾಕಲ್ ಅಂತಿದ್ದಾರೆ ಮಾರನೇ ದಿವಸ ಬಂದು ಅಂಥ ಒಂದು ಇದು ಕೊನೆಗೆ ನನ್ನದೇ ನೋಡಿ ಬೀಳುವ ಅಂತ ಆಗ ಮಾಡಿದ್ದೇನೆ. ಮತ್ತು ನನಗೆ ಆದಾಗ ಈಗ ಹೆಚ್ಚಿನಾಗಿ ಹೆಣ್ಣು ಮಕ್ಕಳಿಗಂತೂ ಇದು ಒಂದು ಬಹಳ ದೊಡ್ಡ ಆಸ್ತಿ. ಯಾಕಂದರೆ ಅವರಿಗೆ ಡೆಲಿವರಿ ಆಗ್ತದಲ್ಲ, ಆವಾಗ ಫೋರ್ಸೆಪ್ಸ್ ಮಾಡುವಾಗ ಓಪನ್ ಮಾಡ್ತಾರೆ, ಅದನ್ನು ಗಂಟು ಗಂಟಾಗ್ತದೆ, ಅವರಿಗೆ ತುಂಬ ಪ್ರಾಬ್ಲಮ್ ಆಗಿದೆ. ಎಷ್ಟೋ ಹೆಣ್ಮಕ್ಳಿಗೆ ಹೇಳಿದ್ದೇನೆ, ಅದಕ್ಕೆ ಮೂತ್ರವನ್ನು ಮಾಲಿಶ್ ಮಾಡಿಕೊಂಡ್ರೆ ಗುಣ ಆಗ್ತದೆ. ಕ್ಷಯರೋಗವನ್ನು JW Armstrong ಅಂತ ಒಬ್ಬನ ಬುಕ್ ನಾನು ಲಂಡನ್ನಿಂದ ತರಿಸಿಕೊಂಡು ಓದಿದೆ.
ಸುಲೋಚನಾ ಶೆಟ್ಟಿ ಅವರೇ, ನಿಮಗೆ ವಯಸ್ಸೆಷ್ಟು? 30 ವರ್ಷ?
ನನಗೆ ಕೂದಲು ಬಿಳಿ ಆದದ್ದಕ್ಕಿಂತ ನಾನೇನು ಅದಕ್ಕೆ ಇದು ಹಾಕೋದಿಲ್ಲ ಕಪ್ಪು ಮಾಡಲಿಕ್ಕೆ. ಆದ್ದರಿಂದ ಈಗ ಅಜ್ಜಿ ಅಜ್ಜಿ ಅಂತ ಹೇಳ್ತಾರೆ. ನಾನು ಅಜ್ಜಿ, 78 ವರ್ಷ ಈಗ ನನಗೆ ನಡೀತಾ ಇದೆ. ಆದರೆ ಇಷ್ಟರವರೆಗೆ ನಾನು 2 ಮಕ್ಕಳನ್ನು ಹೆತ್ತರಾಗಲಿ ಬಾಣಂತನದಲ್ಲೇ ಆಗಲಿ ಯಾವಾಗಲೂ ನಾನು ಔಷಧಿಯನ್ನು ತಗೊಳ್ಳಿ.
ಕೆಲವರು ಇದನ್ನೆಲ್ಲ ಬರೀ ಪ್ರಪಕಾಂಡ ಅಂತಾರೆ.
ಹಾಂ,
ಈಗ ನೋಡಿ, ಗೋಮೂತ್ರ ಟೆಸ್ಟಿಂಗ್ ಮಾಡಿದಾಗ ಅದರಲ್ಲಿ ಬ್ಯಾಕ್ಟೀರಿಯಾ ಇದೆ ಎನ್ನುತ್ತಾರೆ. ಹಾಗೆ ಮನುಷ್ಯನ ಮೂತ್ರದ ಸೇವನೆಯಿಂದ ಏನಾದರೂ ಆರೋಗ್ಯದ ಮೇಲೆ ತೊಂದರೆ ಆಗಬಹುದೇ?
ಹಾಂ, ತೊಂದರೆ ಖಂಡಿತ ಆಗುವುದಿಲ್ಲ, 100ಕ್ಕೆ 150ರಷ್ಟು ಆಗುವುದಿಲ್ಲ. ಬಟ್ ಅದನ್ನೇನು ಅಂತ ಹೇಳಿದರೆ, ಅದನ್ನೊಂದು ಮೊರಾರ್ಜಿ ದೇಸಾಯಿಯ ಪುಸ್ತಕದಲ್ಲಿ ಅವ್ರು ಹೇಳ್ತಾರೆ, ಇದನ್ನು ಪವಿತ್ರ ಭಾವನೆಯಿಂದ ನೋಡಬೇಕು, ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಬೇಕು. ಮೂತ್ರ ಖಂಡಿತವಾಗಿಯೂ ಸೈಂಟಿಫಿಕಲಿ ನಾವು ನೋಡುವಾಗ ಸಹ ಸೈನ್ಸ್ ಸತ್ಯ. ಯಾಕೆ ನನ್ನ ಪುಸ್ತಕದಲ್ಲಿಯೇ ಒಂದು ಮುನ್ನುಡಿ ಉಂಟು BM ಹೆಗ್ಡೆಯವರದ್ದು, ಸೈನ್ಸ್ ಇವತ್ತಿನವರೆಗಿನ ಸತ್ಯ, ನಾಳೆ ಅದನ್ನು ಇನ್ನೊಬ್ಬ ಬಂದು ಸುಳ್ಳು ಹೇಳಿದರೆ ಅದು ಸತ್ಯ ಅಲ್ಲ. ಇದನ್ನೆಲ್ಲರೂ ಒಪ್ತಾರಲ್ವ? ಗೋಲಾಕಾರವಾಗಿದೆ ಅಂತ ಒಬ್ಬ ಹೇಳಿದ, ಇನ್ನೊಬ್ಬ ಬಂದು ಗೋಲಾಕಾರ ಅಲ್ಲ ತತ್ತಿ ಆಕಾರದ ಆಗಿದೆ ಅಂತ ಹೇಳುವವರೆಗೆ ಅದು ಗೋಲಾಕಾರ ಅಂತ ಆಯ್ತು.
ಸ್ವಮೂತ್ರದಿಂದ ಕಾಯಿಲೆ ಗುಣವಾದರೂ ಅವರೆಲ್ಲ ತೆರೆಯ ಮರೆಯಲ್ಲಿ ಇರುವುದು ಯಾಕೆ? ನಮ್ಮ ಸ್ವಮೂತ್ರದಿಂದ ನಮ್ಮ ಕಾಯಿಲೆ ಗುಣವಾಗಿದೆ ಎಂದು ಜನರ ಎದುರು ಬರುವುದಿಲ್ಲ ಯಾಕೆ?
ಅಂದರೆ ಸರಿ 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 ಯಾಕೆ ಅಂತ ಹೇಳಿದರೆ, ವೈದ್ಯಕೀಯ ಜಗತ್ತು ಸಂಪೂರ್ಣವಾಗಿ ಇದಕ್ಕೆ ಇನ್ನರ್ನಲ್ಲಿ ಆ್ಯಂಟಿಯಾಗಿದೆ. ಅವರು ಕಮರ್ಷಿಯಲ್ ಮಾಡ್ತಾರೆ. ಉದಾಹರಣೆಗೆ ನನ್ನದೇ ಇವತ್ತು ಒಂದು 2 ತಿಂಗಳ ಹಿಂದೆ ಕಾಲಿಗೆ ಒಂದು ಕೆಳಗಿನ ಗಂಟಿಗೆ ಒಂದು ಸ್ಲೈಟ್ ಬಿದ್ದದ್ರಿಂದ ಒಂಚೂರು ಹೇರ್ ಲೈನ್ ಹಾಗೆ ಒಂಚೂರು ಇತ್ತು. ಅದನ್ನು ಯಾವ doctor ಏನಂತ ಬೇಡ, ಅದನ್ನು ನನ್ನ ಈ ಹೆಬ್ಬೆರಳಿನ ಒತ್ತಿನ ಬೆರಳಿಗೆ ಹೀಗೆ ಲೂಪ್ ಮಾಡಿ ಇದು ಹಗ್ಗ ಹಾಕಿ ಎಳೆದು ಅದನ್ನು ದೂರ ಮಾಡಿದ doctor. ನನಗೆ ಸ್ವಲ್ಪ ನಾಲೆಜ್ ಇದ್ದದ್ರಿಂದ ಗೊತ್ತಾಯಿತು ಇದು ದೂರ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೆ ನಾನು ಜೋರಾಗಿ ಬೊಬ್ಬೆ ಹೊಡೆದೆ, ಬೇಡ ನನಗೆ ಅಂತ. ಆದರೂ ನನಗೆ ಒಂದು 5 ದಿನ ಬಿಟ್ಟು ಬನ್ನಿ ಅಂತ ಒಂದಷ್ಟು ಮಾತ್ರೆ ಕೊಟ್ಟರು. ಅದರ ಮೇಲೆ ಪುನಃ ಗ್ಯಾಸ್ಟ್ರಿಕ್ ಮಾತ್ರೆ ಕೊಟ್ಟರು. ನಾನು ನನ್ನ ಸೊಸೆ ಹೇಳಿದರೆ, ಗ್ಯಾಸ್ಟ್ರಿಕ್ ನನಗಿಲ್ಲ, ನನಗೆ ಮಾತ್ರೆ ಬೇಡ, ಇದು ಉಳಿದದ್ದನ್ನು ತಗೊಳ್ತೇನೆ ನಾನೀಗ 5 ದಿನದ ಮಟ್ಟಿಗೆ ಅಂತ ಹೇಳಿ ತಗೊಂಡೆ. ಅವ್ರು ನನ್ನ ಹತ್ರ ಹೇಳಿದರು, ಅದು ಈಗ ಇದಾಗಿದೆ, ಅದಕ್ಕೆ ಸ್ಕ್ರೂ ಮತ್ತು ನಟ್ಟು ಮತ್ತು ಸ್ಕ್ರೂ ಅಂತ ಅದೆಲ್ಲ ಹಾಕಿ ಆಪ್ರೇಷನ್ ಆಗಬೇಕಂತ ಹೇಳಿ. ನನಗೆ ಗೊತ್ತಾಯಿತು, ಮಾತಾಡದೆ ಮನೆಗೆ ಬಂದೆ. ಒಬ್ಬರು ಎಲುಬು ಕೂಡಿಸುವವರು, ತಲೆಮಾರುಗಳಿಂದ ಎಲುಬನ್ನು ಸರಿಪಡಿಸುವಂತಹ ಒಂದು ಕೋಣಂದೂರಿನಲ್ಲಿ ಒಬ್ಬರು doctor ಇದ್ದಾರೆ, ಶಿವಪ್ಪ ಗೌಡರು.
ಶಿವಪ್ಪಗೌಡ್ರ?
ಶಿವಪ್ಪ ಗೌಡರು ಈಗ ಮೊನ್ನೆ ತೀರಿ ಹೋದರು. ಅವರ ಮಗ ಈಗ ಆಯುರ್ವೇದಿಕ್ doctor, ಅವರು ಸಹ ಮಾಡ್ತಾ ಇದ್ದಾರೆ. ನಾನು ಅವರಲ್ಲಿಗೆ ಹೋಗಿ ಆಪರೇಷನ್ ಇಲ್ಲದೆ ಈಗ ಗುಣಪಡಿಸಿಕೊಂಡಿದ್ದೇನೆ. ಪೂರ್ತಿ ಆಗಲಿಲ್ಲ, ಈಗ ನಡೀತಾ ಇದ್ದೇನೆ. ಒಂದೆರಡು
ಅಲ್ಲಲ್ಲ, ಈ ಕಾಲಿಗೆ ಸ್ವಮೂತ್ರ ಏನಾದರೂ ಹಾಕಿದ್ರೆ?
ಖಂಡಿತ ಇದನ್ನು ಸಪೋರ್ಟ್ ಮಾಡೋದಿಲ್ಲ. ಕೆಲವು doctor ಏನು ಹೇಳ್ತಾರೆ ಅಂದರೆ, ಅದು ಕೆಲವದಕ್ಕಾಗ್ತದೆ, ಕೆಲವದಕ್ಕಾಗೋದಿಲ್ಲ ಅಂತ ನನ್ನ ಮನೆಯ ಡಾಕ್ಟ್ರೇ ಹೇಳ್ತಾರೆ. ನನ್ನ ತಂಗಿಯ ಗಂಡ doctor, ನನ್ನ ತಂಗಿ doctor ಆಯುರ್ವೇದಿಕ್, ಅವಳ ಮಗಳು doctor. ನಾನು ನನ್ನ ಮಗಳ ಹತ್ರ ತುಂಬ ಒಂದು ಒತ್ತಾಯ ಮಾಡಿ ಕೇಳಿದಾಗ ಹೇಳಿದ್ಲು, ಎಲ್ಲ ಪರೀಕ್ಷೆಗಳೆಲ್ಲ ಆದ ಮೇಲೆ ಒಂದು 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 ಚೂರು ಒಂದು 20 ನಿಮಿಷ 15 ನಿಮಿಷ ಒಂದು ಮಾತಾಡಲಿಕ್ಕಿದೆ ಅಂತ ಕರೀತಾರಂತೆ, ಇಷ್ಟ ಇದ್ದವ್ರು ಬರ್ಬೋದು ಅಂತ ಅಲ್ಲಿ ಒಂದು ಹೇಳ್ತಾರೆ. ಅದು ವೇದದಲ್ಲಿ ಉಂಟು, ಹೌದು, ನಿಮಗೆ ಇಷ್ಟ ಇದ್ದರೆ ಅದನ್ನು ಎಂತಂತ ನೀವು ಅದನ್ನು ನೋಡ್ಕೊಳ್ಳಿ ಅಂತ ಅಷ್ಟೇ. ಪರೀಕ್ಷೆಗೆ ಎಲ್ಲೂ ಇಲ್ಲ ಇದು, ಅದನ್ನು ಯಾರೂ ಸಪೋರ್ಟ್ ಮಾಡೋದಿಲ್ಲ. ಯಾಕಂದರೆ ಒಂದೇ ಒಂದು 98% ಎಲ್ಲ ಕಮರ್ಷಿಯಲ್ ಆಗಿದೆ ವೈದ್ಯಕೀಯ.
ಈ ಸ್ವಮೂತ್ರ ಸೇವನೆ ಯಾವ ರೀತಿಯಲ್ಲಿ ಮಾಡಬೇಕು ನಿಮ್ಮ ಲೆಕ್ಕದಲ್ಲಿ? ಅಂದರೆ ದಿನಕ್ಕೆ ಒಂದ್ಸಲ ಮಾಡಬೇಕಾ?
ನಾನು ನನ್ನ ಪುಸ್ತಕದಲ್ಲಿಯೇ ಬರೆದಿದ್ದೇನೆ, ಎಲ್ಲರೂ ಮಾಡುವವರು ಮಾಡಿಕೊಳ್ಳಿ ಅಂತ. ತುಂಬ ಆರೋಗ್ಯವಂತಳು ನಾನು ಅನ್ನುವಂಥ ಒಂದು ಫೋಬಿಯಾ ಇದ್ದವರು ಕೆಲವರಿಗಿರ್ತದೆ, ನಾನು ಒಳ್ಳೆಯ ಇದ್ದೇನೆ, ಆರೋಗ್ಯ ಇದ್ದೇನೆ, ಸರಿಯಪ್ಪ. ಆರೋಗ್ಯ ಇದ್ದವರು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು, ಇದರಲ್ಲಿ ಹೇಳಿದ್ದಾರೆ 18 ಶ್ಲೋಕಗಳಿದ್ದಾವೆ, ಅದನ್ನು ಯಾವ ರೀತಿ ಸೇವನೆ ಮಾಡುವುದಕ್ಕೆ ಅಂತ ಹೇಳಿದ್ದು ವೇದದಲ್ಲಿ. ಮಣ್ಣಿನ ಪಾತ್ರೆ ಅಷ್ಟು ಒಳ್ಳೆಯದು, ಚಿನ್ನ ಒಳ್ಳೆಯದು, ಬೆಳ್ಳಿ ಒಳ್ಳೆಯದು, ತಾಮ್ರವೂ ಆಗ್ಬೋದು, ಮಣ್ಣಿನ ಪಾತ್ರೆ ತುಂಬ ಶ್ರೇಷ್ಠ ಅಂತ ಹೇಳಿ ಹೇಗೆ ಸೇವನೆ ಮಾಡಬೇಕೆಂಬುದನ್ನು ಹೇಳಿದ್ದಾರೆ. ಮೂತ್ರದಲ್ಲಿ ಒಂದು ಮೂರನೇ ಒಂದು ಅಂಶದಷ್ಟನ್ನು ಹೊರಗೆ ಬಿಡಬೇಕು ಮೊದಲು ಬರುವುದನ್ನು, ಆ ನಂತರ ಮಧ್ಯದನ್ನು ಕಲೆಕ್ಟ್ ಮಾಡಬೇಕು. ಈಗಿನ ಕಾಲಕ್ಕೆ ಸ್ಟೀಲ್ ಲೋಟ ಮಾತ್ರ ತೊಂದರೆ ಇಲ್ಲ, ಸ್ಟೀಲ್ ಪಾತ್ರೆಗಳು ರಿಯಾಕ್ಷನ್ ಅಷ್ಟು ಬೇಗ ಆಗೋದಿಲ್ಲ ಫ್ರೆಶ್ ಸೇವಿಸುವಾಗ. ಕೊನೆಯ ಒಂದು ಮೂರನೇ ಒಂದು ಅಂಶವನ್ನು ಬಿಟ್ಟು ಬಿಟ್ಟು ಅದನ್ನು ಸೇವನೆ ಮಾಡಬೇಕು ಬರೀ ಹೊಟ್ಟೆಯಲ್ಲಿ. ಏನೂ ಕಾಯಿಲೆ ಇಲ್ಲದಿದ್ದರೂ ಅದು ತುಂಬ ಶಕ್ತಿಯನ್ನು ಕೊಡ್ತದೆ ನಿಮಗೆ. ಮೊದಲಿದ್ದದ್ದಕ್ಕಿಂತ ಎರಡು ಪಾಲು ಆ್ಯಕ್ಟಿವ್ ಆಗಿರ್ಬೋದು, ನೀವು ಕೆಲಸಗಳನ್ನು ಹೆಚ್ಚು ಮಾಡ್ಬೋದು, ನಿಮಗೆ ಕೂತ್ಕೊಳ್ಳಿಕ್ಕೆ ಬಿಡುವುದಿಲ್ಲ, ಅದು ಆಯಾಸ ಆಗ್ತದೆ ಅಂತ ಆಗೋದಿಲ್ಲ, ಅಷ್ಟು ಒಂದು ಎನರ್ಜೆಟಿಕ್ ಆಗಿದೆ ಅದು. ನೀವೊಂದು ಹೇಳಿದ್ರಿ ಆಗ ಎಂತ ಹೇಳಿದರೆ, ಅದು ಯಾಕೆ ಯಾರು ಹೇಳೋದಿಲ್ಲ ಅಂತ, ಅದೊಂದು ಸೋಷಿಯಲ್ ಸ್ಟಿಗ್ಮಾ ಹೇಳ್ತಾರೆ ಅದಕ್ಕೆ. ಸೋಷಿಯಲ್ ಸ್ಟಿಗ್ಮಾ ಆಗಿ ಹೋಗಿದೆ, ಮೂತ್ರ ಕುಡಿಯುದ ಮೂತ್ರ ಕುಡಿಯುದ ಅಂತ. ಕುಡ್ದವರು ಅದನ್ನು ಹಾಗೆ ಹೇಳೋದು, ಹೊರಗೆ ಹಾಕೋದಿಲ್ಲ. ಸೊ ಆ ಸೋಷಿಯಲ್ ಸ್ಟಿಗ್ಮವೇ ದೊಡ್ಡ ಕಾರಣ. ಯಾಕಂದರೆ ಅದನ್ನು ವೈದ್ಯರು ಯಾರೂ ಸಪೋರ್ಟ್ ಮಾಡೋದಿಲ್ಲ.
ಅಲ್ಲ, ಹಲ್ಲು ನೋವಿಗೆ ಏನು ಚಿಕಿತ್ಸೆ?
ಹಲ್ಲು ನೋವಿಗೆ ಆ್ಯಕ್ಚುಲಿ ನನಗೀಗ ಪಶ್ಚಾತ್ತಾಪ ಆಗ್ತಾಯಿದೆ, ನಾನು ಮುಂಚಿನಿಂದ ಮಾಡಲಿಲ್ಲ. ಬಟ್ ಹಲ್ಲು ನೋವಿಗೆ ದಿವ್ಯ ರಾಮಬಾಣ ಇದು. ಹಲ್ಲನ್ನು ಮುಖವನ್ನು ತೊಳೆಯುವಾಗ ಈ ಮೂತ್ರದಿಂದ, ಫ್ರೆಶ್ ಮೂತ್ರ ಸಹ ಅದನ್ನು ಗುಳು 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 ಅಂತ ಅಲ್ಲಾಡಿಸಿ ಇದರಲ್ಲಿ ನೇತಿ ಮಾಡ್ಕೋಬೋದು, ದಾರ ಮಾಡ್ಕೊಳ್ಬೋದು. ಎಷ್ಟು ಆಯುರ್ವೇದದ ಇದರಲ್ಲಿ ಉಂಟಲ್ಲ ಪಂಚ ಕರ್ಮದಲ್ಲಿ ಅದು ಎಷ್ಟು ಅದನ್ನು ಮೂತ್ರದಿಂದಲೇ ಮಾಡ್ಕೊಳ್ಬೋದು.
ಪಂಚಕರ್ಮ. ಅಲ್ಲ, ಕಣ್ಣು ನೋವಿಗೆ ಏನಾದರೂ ಇದೆಯಾ ಇದರಲ್ಲಿ?
ಹಾಂ, ಕಣ್ಣು ನೋವು ಅದೇ ಹೇಳಿದಲ್ಲ, ಇದು ಸರ್ವ ರುಜಾಪಹಾರಿಣಿ. ಈ ಕೆಂಗಣ್ಣು ಬರ್ತದಲ್ಲ ಈ ಎಲ್ಲ, ಅದು ಒಂಥರ ಸಾಂಕ್ರಾಮಿಕ ರೋಗ. ಅದು ನನಗೆ ನಮ್ಮ ಅಜ್ಜಿ ಏನು ಮಾಡೋದಂದರೆ, ನಾವು 8-10 ಜನ, ನಾವು 10 ಜನ ಮಕ್ಕಳು, ಚಿಕ್ಕಮ್ಮನದ್ದೊಂದು 4 ಮಕ್ಕಳು, ಎಲ್ಲರನ್ನು ಬೆಳಿಗ್ಗೆ ಎಲ್ಲ ಆ ಹಿಕ್ಕೆಯನ್ನು ಕಣ್ಣೆಲ್ಲ ಇದಾಗ್ತದೆ, ಮುಚ್ಚಿಬಿಡ್ತದೆ.
ಬ್ಲರ್.
ಮುಚ್ಚಿದ್ದನ್ನೆಲ್ಲ ಅವರವರ ಮೂತ್ರದಲ್ಲಿ ಚೆನ್ನಾಗಿ ತೊಳೆದು ಅವರವರ ಮೂತ್ರವನ್ನು 4-4 ಹನಿ ಬಿಟ್ಟು ಮಲಗಿ ಏಳುದು ಸಾಲಿನಲ್ಲಿ 2-3 ದಿನಕ್ಕೆ ಗುಣ ಆಗ್ತದೆ. ನನ್ನದು ಕೂಡ, ನಾನು ಸಹ ಪುಸ್ತಕ ಬರೆದದ್ದು ನನಗೆ ಒಂದು ನನ್ನ ಅಜ್ಜಿಯ ಪ್ರೇರಣೆಯಿಂದ ಅವರಿಗೆ ಅರ್ಪಣೆ ಮಾಡಿದ್ದೇನೆ.
auto urine therapy ಅಂತಾರೆ ಇದಕ್ಕೆ.
ಹಾಂ, ಹೌದು
ಹಾಗಾದರೆ ಇದೊಂದು ಒಳ್ಳೆಯ ಮದ್ದು, ಅಮೃತ ಎನ್ನಬಹುದೇ?
ಹೌದು. ಹಾಂ, ಮತ್ತೆ ಒಂದು ನಿಮಗೆ ಇದರಲ್ಲಿ ಲಾಭ ಏನಂದರೆ, ನಿಮಗೆ ಏನು ಕಾಯಿಲೆ ಅಂತ ಗೊತ್ತಿಲ್ಲದೆ ಏನಾದರೂ ಪರಿಣಾಮವನ್ನು ಅನುಭವಿಸ್ತಿದ್ರೆ ಅದಕ್ಕೂ ಮಾಡ್ಕೊಳ್ಬೋದು. ಮಾಡಿದರೆ ಒಳ್ಳೆಯದು, ರೆಸ್ಟ್ ಮಾಡಿದರೆ ಅದಕ್ಕೂ ಮಾಡ್ಕೊಳ್ಬೋದು. ಯಾವ ಧೈರ್ಯ ಅಂದರೆ ಇದು ನಮ್ಮದೇ auto urine therapy. ಈಗ ನಾವು ಸಣ್ಣ ಮಕ್ಕಳಿರುವಾಗ ದಾಕೆಲ್ಲ ಹಾಕ್ತಿದ್ರು, ಅದೆಂಥದ್ದು ಆ ದಾಕ್ ಹಾಕಿದ ದಾಕ್ ಆದವರದ್ದು ಸಿರಮನೆ ತೆಗೆದು ನಮಗೆ ಇಂಜೆಕ್ಟ್ ಮಾಡೋದು ಸಣ್ಣ ರೂಪದಲ್ಲಿ, ಆಗ ನಿರೋಧ ಶಕ್ತಿ ಬೆಳೀತದೆ ಅಂತ.
ಆಯ್ತು, ನಮಸ್ಕಾರ.
ನಮಸ್ಕಾರ.